ಉಪಾಧ್ಯಕ್ಷ ಸಿನಿಮಾದಲ್ಲಿ ಕನ್ನಡಿಗರ ಮನಸ್ಸಿಗೆದ್ದಂತಹ ಮಲೈಕಾ ಅವರು ಇವತ್ತು ಕಲ್ಟ್ ಸಿನಿಮಾ ಮೂಲಕ ಮತ್ತೊಮ್ಮೆ ನಿಮ್ಮನ್ನು ರಂಜಿಸೋಕೆ ರೆಡಿ ಆಗಿದ್ದಾರೆ. ಇವರ ಅದೃಷ್ಟನೋ ಅಥವಾ ಏನೋ ಗೊತ್ತಿಲ್ಲ, ಇವರು ನಟಿಸಿದಂತಹ ಸಿನಿಮಾಗಳಲ್ಲಿ ಹಾಡುಗಳು ಎಕ್ಸ್ಪೆಷಲಿ ತುಂಬ ಚೆನ್ನಾಗಿ ಹಿಟ್ ಆಗುತ್ತೆ. ಎಲ್ಲರೂ ಕೂಡ ಗುನುಗುವಂಥ ಹಾಡುಗಳನ್ನು ಇವರು ಕೊಡ್ಕೊಂಡ್ಬಂದಿದ್ದಾರೆ. ಈಗ ಕಲ್ಟ್ ಸಿನಿಮಾದಲ್ಲೂ ಕೂಡ ಅಂಥದ್ದೇ ಒಂದು ಹಾಡನ್ನು ಪ್ರೇಕ್ಷಕರ ಮಡಿಲಿ ಹಾಕಿರುವಂಥದ್ದು. ಈ ಹಾಡು ರಿಲೀಸ್ ಆಗಿ ಕೆಲವೇ ದಿನಗಳಲ್ಲಿ, ಅಂದರೆ ಒಂದು 10 ದಿನದಲ್ಲಿ 1 ಮಿಲಿಯನ್ಗೂ ಹೆಚ್ಚಿನ ವೀಕ್ಷಣೆನ ಕಂಡಿರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಮಲೈಕಾ ಅವರಿದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಕಂಗ್ರ್ಯಾಚುಲೇಷನ್ ನಿಮಗೆ ಮೊದಲಿಗೆ. ಯಾಕಂದರೆ ನಿಮ್ಮ ಹಿಂದಿನ ಸಿನಿಮಾಗಳಲ್ಲೂ ನೋಡಿದಾಗ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆದಂಥದ್ದು. ಈ ಸಿನಿಮಾದಲ್ಲೂ ಕೂಡ, ಕಲ್ಟ್ ಸಿನಿಮಾದಲ್ಲೂ ಕೂಡ ಒಂದು ಒಳ್ಳೆ ಹಾಡನ್ನು ಕೊಟ್ಟಿದ್ದೀರಿ. ಮಲೈಕಾ ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಈ ವಿಚಾರದಲ್ಲಿ?
ತುಂಬ ಖುಷಿ ಇದೆ. ಅಂದರೆ ನಾವು ಇಷ್ಟು ಕಮ್ಮಿ ಟೈಮಲ್ಲಿ 1 ಮಿಲಿಯನ್ ಮುಟ್ಟುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅಯ್ಯೋ ಶಿವನೇ ಅಯ್ಯೋ ಶಿವನೇ ಅಂತ ಅನ್ಸಲ್ಲ, ನೀವು ಸಾಂಗ್ ನೋಡಿದ್ರೆ ಅಯ್ಯೋ ಶಿವನೇ ಅನ್ಸುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಸುಮಾರು ಜನ ಸಾಂಗ್ ನೋಡಿದ್ದಾರೆ, ಯಾರು ನೋಡಿಲ್ಲ ಇನ್ನೂ ನೋಡಿ ಅಂತ ಕೇಳ್ಕೊಬೇಕಷ್ಟೇ ನಾನು ಇವಾಗ.
ಓಕೆ, ನಿಮ್ಮ ಲಕ್ ಅನ್ಸುತ್ತೆ ಮೇ ಬಿ. ನಿಮ್ಮ ಉಪಾಧ್ಯಕ್ಷ ಸಿನಿಮಾದಲ್ಲೂ ಕೂಡ ಅಷ್ಟೇ ಆ ಹಾಡು ತುಂಬ ಚೆನ್ನಾಗಿ ಹಿಟ್ ಆಗಿತ್ತು. ನಿಮ್ಮ ಮತ್ತು ಚಿಕ್ಕಣ್ಣನ ಪೇರ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು.
ರೆಸ್ಪಾನ್ಸ್ ಬಂತು.
ನಿಮ್ಮ ಸಿನಿಮಾಗೆ ಆ ಹಾಡು ತುಂಬ ಜನರನ್ನು ಕರ್ಕೊಂಬಂದಿದೆ ಆ ಒಂದು ಉಪಾಧ್ಯಕ್ಷ ಸಿನಿಮಾಗೆ.
ಕರೆಕ್ಟ್.
ಅದಾದ ಬಂದ ನಂತರ ವಿದ್ಯಾಪತಿ ಸಿನಿಮಾದಲ್ಲೂ ಕೂಡ ಅಷ್ಟೇ ಆ ಪೇರ್ನ ಕರ್ಕೊಂಬರೋದಕ್ಕೆ, ಆ ಸಿನಿಮಾ ಹಿಟ್ ಆಗೋದಕ್ಕೆ ಆ ಹಾಡು ಹಿಟ್ ಆಯಿತು. ಈಗ ಕಲ್ಟ್ ಸಿನಿಮಾದಲ್ಲಿ ಈ ಸಾಂಗ್ ಹಿಟ್ ಆಗಿರುವಂಥದ್ದು.
ಅಂದರೆ ಎಲ್ಲರೂ ನೋಡುವಾಗ ಅದೇ ಹೇಳ್ತಾ ಇದ್ರು, ನಂದು ಜಯದ್ ಅವರ ಪೇರ್ ಚೆನ್ನಾಗಿ ಕಾಣಿಸ್ತಾ ಇದೆ, ಮುದ್ದಾಗಿ ಕಾಣಿಸ್ತಾರೆ ಜೋಡಿ ಅಂತ. ಅದೇ ನಮಗೆ at the end of the day screen ಮೇಲೆ ಒಂದು ಪೇರಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಂದು ಆಸೆ ಇತ್ತು. ಅದ್ರ ಜೊತೆಗೆ ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಆಮೇಲೆ ಅದೆಲ್ಲ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಸಿನಿಮ್ಯಾಟೋಗ್ರಫಿ, ಡೈರೆಕ್ಷನ್ ಎಲ್ಲನೂ ಸೇರಿ ಒಂದು ಟೀಮ್ ವರ್ಕಿಂದ ಇದೊಂದು ಒಳ್ಳೆ, ಆಮೇಲೆ ಇಡೀ ಸಾಂಗ್ ಮಳೇಲಿರೋದ್ರಿಂದ ನಮಗೆ ಮಾಡೋಕೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಜನಕ್ಕೆ ಒಂದು ವಿಜುವಲ್ ಟ್ರೀಟ್ ಕೊಟ್ಟಿದೆ ಅಂತ ಅನ್ಸುತ್ತೆ ಅದು.
ಈ ಕಲ್ಟ್ ಸಿನಿಮಾ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ ಯಾವ ಥರ ಸಿನಿಮಾ, ನಿಮ್ಮ ಕ್ಯಾರೆಕ್ಟರ್ ಹೇಗಿರುತ್ತೆ ಮೇಡಮ್?
ನೀವು ಊಹೆ ಮಾಡೋಕ್ಕೂ ಆಗಲ್ಲ ಆ ಥರ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ನೀವು ಜಡ್ಜ್ ಮಾಡಿರ್ಬೋದು ಇವಾಗ ಒಂದು ಮುದ್ದಾಗಿರೋ ಹುಡುಗಿ, ಹಳ್ಳಿ ಹುಡುಗಿ ಅಂತ. ಹೌದು, ಹಳ್ಳಿ ಹುಡುಗಿ ಕೂಡ, ಬಟ್ ಇನ್ನೊಂದು ಕ್ಯಾರೆಕ್ಟರ್ ಚೇಂಜ್ ಆಗುತ್ತೆ ನಂದು. ಎರಡು ಶೇಡ್ ಇರೋ ಒಂದು ಕ್ಯಾರೆಕ್ಟರು. ಇವಾಗ ಹೆಚ್ಚಾಗಿ ನನ್ನ ಸಿನಿಮಾ ಬಗ್ಗೆ ಹೇಳೋಕ್ಕಾಗಲ್ಲ, ಕತೆ ಹೆಸರು ಕೂಡ ಹೇಳೋಕ್ಕಾಗಲ್ಲ ನಾನು. ಬಟ್ ಈಗ ಸದ್ಯದಲ್ಲಿ ಮಾತಾಡ್ಬೇಕಂದ್ರೆ ಸಾಂಗಲ್ಲಿ ನೀವು ಹೇಗೆ ನನ್ನ ಮುದ್ದಾಗಿ ನೋಡ್ತೀರಾ, ಸಿನಿಮಾದಲ್ಲೂ ಆ ಒಂದು ಶೇಡ್ ಡೆಫಿನೆಟ್ಲಿ ಕಾಣಿಸುತ್ತೆ.
ಎಸ್ಪೆಷಲಿ ನಿರ್ದೇಶಕರ ಜೊತೆಗೆ ಸೆಕೆಂಡ್ ಕಾಂಬಿನೇಷನ್ ಅಂತ ಬಂದಾಗ, ಫಸ್ಟ್ ಸಿನಿಮಾ ಉಪಾಧ್ಯಕ್ಷ ಸೂಪರ್ ಡೂಪರ್ ಹಿಟ್ ಕೊಟ್ಟಿದ್ರಿ, ಅದೇ ನಿರ್ದೇಶಕ ಅನಿಲ್ ಜೊತೆಗೆ ಇನ್ನೊಂದು ಕಾಂಬಿನೇಷನ್ ಸಿನಿಮಾ, ಆ ಬಗ್ಗೆ ಮಾತಾಡೋದಾದ್ರೆ?
ಯೂಶ್ವಲಿ ಹೇಳ್ತಾರೆ ಡೈರೆಕ್ಟರ್ಸು ಹೀರೋಯಿನ್ಗಳನ್ನ ರಿಪೀಟ್ ಮಾಡಲ್ಲ ಅಂತ, ಡೈರೆಕ್ಟರ್ಸ್ ಆಗಲಿ ಹೀರೋಗಳಾಗಲಿ ರಿಪೀಟ್ ಮಾಡಲ್ಲ ಅಂತ. ತುಂಬ ಖುಷಿ ಇದೆ ನಂಗೆ ಅನಿಲ್ ಸರ್ ಜೊತೆ ಕೆಲಸ ಮಾಡೋಕ್ಕೆ. ಅವ್ರಿಗೆ ಇಬ್ಬರು ಹೆಣ್ಮಕ್ಳು, ನನ್ನ ಮೂರನೇ ಅವ್ರ ಮಗಳ ಥರ ನೋಡ್ಕೋತಾರೆ ಅಷ್ಟು ಚೆನ್ನಾಗಿ. ಅಂದರೆ ನನ್ನ ಅವರ ಬಾಂಡಿಂಗ್ ಆಗಿದೆ. ಫಸ್ಟ್ ಸಿನಿಮಾಯಿಂದನೂ ಅಷ್ಟೇ, ನಾನು ಡೈರೆಕ್ಟ್ರ್ ಏನು ಹೇಳ್ತಾರೆ ಅದಷ್ಟೇ ಮಾಡೋದು. ನಂಗೆ ಯಾರು ಕೋ ಆರ್ಟಿಸ್ಟ್ ಈ ಥರ ಮಾಡು ಆ ಥರ ಮಾಡಿದ್ರು ನಾನು ಮಾಡ್ತಾ ಇರಲಿಲ್ಲ. ಡೈರೆಕ್ಟ್ರ್ ಏನು ಹೇಳಿದ್ರು ಅಷ್ಟೇ ಮಾಡೋದು ನಾನು ಅಂತ. ಸೊ ಅವ್ರಿಗೆ ನಾನು ಅಪ್ಸ್ ಆ್ಯಂಡ್ ಡೌನ್ಸ್ ಗೊತ್ತು, ನಾನು ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ತೀನಿ ಅಂತ ಗೊತ್ತು, ನನಗೆ ಅವ್ರ ವರ್ಕ್ ಪ್ಯಾಟ್ರನ್ ಗೊತ್ತು. ನನಗೆಲ್ಲೂ ಕಷ್ಟ ಅನಿಸ್ಲಿಲ್ಲ ಅವ್ರ ಜೊತೆ ಕೆಲಸ ಮಾಡೋದು.
ಈ ಕಲ್ಟ್ ಸಿನಿಮಾದಲ್ಲಿ ರಚಿತಾ ಅವರು ಕೂಡ ಇದ್ದಾರೆ. ಹಾಗಾಗಿ ನೀವು ಎರಡು ಶೇಡ್ ಇದ್ದೀರಾ ಈ ಸಿನಿಮಾದಲ್ಲಿ. ಜೈದ್ ಅವರು ಮೂರು ಶೇಡ್ ಬರುತ್ತೆ, ಇನ್ನು ರಚಿತಾ ಒಂದು ಶೇಡ್ ಇರುತ್ತೆ. ಹೇಗೆ ಮೇಡಮ್ ಅವರಿಬ್ಬರು, ಅವರು ಮತ್ತು ನಿಮ್ಮ ಕಾಂಬಿನೇಷನ್ ಇದೆಯಾ ಹೇಗೆ?
ಅವ್ರದ್ದು ಕೂಡ ನೀವು ಊಹೆ ಮಾಡೋಕ್ಕಾಗಲ್ಲ, ಅವ್ರದ್ದು ಎರಡು ಶೇಡ್ ಇದೆ, ನಂದು ಅವ್ರದ್ದು ಖಂಡಿತ ಕಾಂಬಿನೇಷನ್ ಇದೆ. ಒಂದೇ ದಿನ ನಾವು ಶೂಟ್ ಮಾಡಿದ್ದು, ಬಟ್ ಆ ಒಂದು ದಿನ ಆ ಒಂದು ಸೀನ್ ತುಂಬ ಮುಖ್ಯ ಆಗುತ್ತೆ ಸಿನಿಮಾಗೆ. ತುಂಬ ವೆರಿ ಪ್ರೊಫೆಷ್ನಲ್, ಒಂದು ಸೂಪರ್ ಸ್ಟಾರ್ ಆಗಿ ಅವ್ರ ಜೊತೆ ನನ್ನ ಸ್ಕ್ರೀನ್ ಹಂಚ್ಕೊಂಡಿದ್ದು ನಂಗೆ ತುಂಬ ಖುಷಿ ಇದೆ.
ಜೈದ್ ಖಾನ್ ಬನಾರಸ್ ಸಿನಿಮಾದಲ್ಲಿ ಒಂದು ಕ್ಯೂಟ್ ಆಗಿರೋ ಫೇಸು, ಒಂದು ಲವರ್ ಬಾಯ್ ಆಗಿ ಎಲ್ಲರನ್ನ ಗೆದ್ದಿದ್ದಂಥವ್ರು. ಆ ಸಿನಿಮಾ ನೀವು ನೋಡಿದ್ರ ಜೈದ್? ಮತ್ತು ಈ ಸಿನಿಮಾಗೆ ಜೈದ್ ಹೀರೋ ಅಂತ ಅನಿಸಿದಾಗ ನಿಮ್ಗೆ ಏನು ಅನ್ನಿಸ್ತು?
ಫಸ್ಟು ನನಗೆ ಅಯ್ಯಪ್ಪ ಮಿನಿಸ್ಟ್ರು ಅವ್ರ ಮಗ ಬೇಡ, ನನಗದೆಲ್ಲ ಸರಿ ಹೋಗಲ್ಲ ಮೊದಲೇ ಅಂತ. ಬಟ್ ಅವ್ರನ್ನ ಭೇಟಿಯಾಗಿ ಅವ್ರು ಇರೋ ರೀತಿ ನೋಡ್ಕೊಂಡು ಫಸ್ಟ್ ಆಫ್ ಆಲ್ ನಾನು ಒಪ್ಕೊಂಡಿದ್ದು ಕತೆಯಿಂದ, ಕತೆ ತುಂಬ ಚೆನ್ನಾಗಿದೆ ಅಂತ ಒಪ್ಕೊಂಡಿದ್ದು. ಅದಾದಮೇಲೆ ಜಯದ್ ಅವ್ರು ಇರೋ ರೀತಿ, ಅವ್ರ ಹೆಲ್ಪಿಂಗ್ ನೇಚರು ಸಿಕ್ಕಾಪಟ್ಟೆ ಗೊತ್ತಿಲ್ದಂಗೆ ಅವ್ರ ತಂದೆ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾರೆ, ಬಟ್ ಇವ್ರು ಗೊತ್ತಿಲ್ಲದೆ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಫೈನಾನ್ಷಿಯಲಿ ಇರ್ಬೋದು, ಹೆಂಗಾದರೂ ಇರ್ಬೋದು. ಸೊ ಅವರ ನಡವಳಿಕೆ, ಅವ್ರು ಇರೋ ರೀತಿ, ನಿಮ್ಮ ಯಾರ ಹತ್ರ ಆದರೂ ಮಾತಾಡ್ಸೋ ರೀತಿ ನಂಗೆ ತುಂಬ ಇಷ್ಟ ಆಯಿತು. And professionally he is very dedicated and also talented.
Madam, ಈ ಕಲ್ಟ್ ಸಿನಿಮಾ ಅಂತ ಬಂದಾಗ ಕತೆಗಳ ಬೇರೆ ಒಂದು ನಿರೀಕ್ಷೆ ಇರುತ್ತೆ, ಏನು ಇರ್ಬೋದು ಅನ್ನುವಂಥದ್ದು. ಸೊ ಯಾಕಂದರೆ ಕಲ್ಟ್ ಸಿನಿಮಾಗಳು ಬಂದರೆ ಹಿಟ್ಟಾಗುತ್ತೆ ಅನ್ನೋಂಥ ಒಂದು ನಂಬಿಕೆ ಇದೆ. ನಿಮ್ಮ ಸಿನಿಮಾ ಕಲ್ಟ್ ಅಂತಲೇ ಹೆಸರಿಟ್ಟಿದ್ದಾರೆ, ಹಾಗಾಗಿ ಕತೆ ಹೇಗೆ ಸಾಗ್ತಾ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಿರೋ ಹಾಗೆ?
ಕತೆ ತುಂಬ ಚೆನ್ನಾಗಿ ಸಾಗ್ತಾ ಹೋಗುತ್ತೆ. ಒಂದು ಸಿಂಪಲ್ ಲೈನ್ ಕತೆ, ಬಟ್ ಅದನ್ನ ಪೋಣಿಸಿರೋ ರೀತಿ ಇರ್ಬೋದು ಅಥವಾ ಬರೆದಿರೋ ಬರವಣಿಗೆ ಇರ್ಬೋದು. ಅದಾದಮೇಲೆ ಕ್ಯಾರೆಕ್ಟರ್ಸ್, ನನ್ನ ಇರ್ಬೋದು, ರಚಿತಾ ಮ್ಯಾಮ್ ಇರ್ಬೋದು, ಜಯದ್ ಇರ್ಬೋದು, ಮೂರು ಜನದ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರು. ನನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವ್ರನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಇಬ್ಬರು ಹೀರೋಯಿನ್ಸ್ ಅಂತ ಒಬ್ರಿಗೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್, ಒಬ್ರು ಕಮ್ಮಿ ಸ್ಕ್ರೀನ್ ಸ್ಪೇಸ್ ಅಂತ ಇಲ್ಲ. ಆ ಮೂರು ಜನ ಎತ್ತಿ ಹಿಡ್ಕೋತಾರೆ ಕತೆನ. ಅದಕ್ಕೆ ತಂತಿಗಳು, ಅದಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ಅಂದರೆ ನಮ್ಮ ಡೈರೆಕ್ಟರ್ಸು ಮತ್ತು ವಾಲಿ ಸರ್ ಸಿನಿಮ್ಯಾಟೋಗ್ರಫಿ.
ಈಗ ಸಿನಿಮಾಗ ಒಂದು ಇನ್ವಿಟೇಷನ್ ಥರ ಒಂದು ಸಾಂಗ್ ಬಂದಿದೆ, ಆ ಸಾಂಗ್ ಹಿಟ್ ಆಗಿರುವಂಥದ್ದು. ನಾವು ಇನ್ನೇನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸಿನಿಮಾದಲ್ಲಿ, ಅಂದರೆ ಸಿನಿಮಾ ರಿಲೀಸ್ಗಿಂತ ಬಿಫೋರ್?
ಇನ್ನು ಒಂದು ಇದು ನಮ್ಗೆ ಇದ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಹೇಗೆ ಹೋಗುತ್ತೆ ಈ ಸಾಂಗ್ ಅನ್ನೋ ಒಂದು ಭಯ ಕೂಡ ಇತ್ತು. ಆದರೆ ಚೆನ್ನಾಗಿ ಹೋಯ್ತು ಸಾಂಗು. ಸೊ ಇನ್ನು ನೆಕ್ಸ್ಟು ಇನ್ನೊಂದು ಸಾಂಗಾ ಅಥವಾ ಇನ್ನೊಂದೇನಾದ್ರು ಕಂಟೆಂಟ್ ಬಿಡಬೇಕಂತ ಯೋಚನೆ ಮಾಡ್ತಾ ಇರ್ತೀವಿ. ಮೋಸ್ಟ್ಲಿ ಇನ್ನು ಬರ್ತಾ ಬರ್ತಾ ಇನ್ನು ಸಾಂಗ್ಸ್ನ ರಿಲೀಸ್ ಮಾಡಿ ಇನ್ನು ಒಂದು ದಿನದಲ್ಲಿ, ಒಂದು ಸ್ವಲ್ಪ ದಿನದಲ್ಲಿ ಡೇಟ್ ಅನೌನ್ಸ್ ಮಾಡ್ತೀವಿ, ಸಿನಿಮಾ ಡೇಟು. ಅದಾದಮೇಲೆ ನಿಮಗೂ ಗೊತ್ತಾಗುತ್ತೆ.
ಮಲೈಕಾ ಅವರು ಈಗಾಗಲೇ ಎರಡು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ವಿಮರ್ಶೆ ಬಂದಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಕಲ್ಟ್ ಸಿನಿಮಾ ಬಗ್ಗೆ ಮೂರನೇ ಒಂದು ಹಿಟ್ ಸಿನಿಮಾ ಅಂತ ಆಗ್ಬೋದು ಅಂತ ಅನ್ಸುತ್ತೆ ನಿಮಗೆ ಹೇಗೆ?
ಖಂಡಿತ ಸರ್, ಕಲ್ಟ್ ಅನ್ನೋದೊಂದು ಕ್ಲಾಸಿಕ್, ನೀವು ಹೇಳ್ದಾಗೆ ಒಂದು ಕ್ಲಾಸ್ ಮಾಸ್ ಮಿಕ್ಸ್ ಆಗಿರೋ ಆ ಹೆಸರು ಸೇರಿದ್ರೆ ಕಲ್ಟ್ ಅಂತ ಆಗುತ್ತೆ. ಒಂದು ವಿಭಿನ್ನವಾಗಿರೋ ಸಿನಿಮಾ. ವಿಭಿನ್ನ ಅಂದರೆ ಕಥೆಯಲ್ಲಿ ವಿಭಿನ್ನತೆ ಇಲ್ಲ, ಬಟ್ ಕತೆ ಪೋಣಿಸಿರೋ ರೀತಿ ಇರ್ಬೋದು, ಬರವಣಿಗೆ ಇರ್ಬೋದು, ಅದೇ ಒಂದು ಸಿಂಪಲ್ ಲೈನ ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅನ್ನೋದನ್ನ ನಮ್ಮ ಡೈರೆಕ್ಟರ್ ತೋರಿಸ್ಕೊಟ್ಟಿದ್ದಾರೆ. ಈಗ ಸದ್ಯದಲ್ಲಿ ಅಯ್ಯೋ ಶಿವನೇ ಸಾಂಗ್ ರಿಲೀಸ್ ಆಗಿದೆ. ನಾನು ಜನ ಹತ್ರ ಹೇಳ್ಕೊಳ್ಳೋದು, ನೀವು ತುಂಬ ರೀಲ್ಸ್ ಮಾಡ್ತಾಯಿದ್ದೀರಾ, ಪ್ರೋಮೋ ಬಿಟ್ಟಾಗ್ಲಿಂದನೂ ರೀಲ್ಸ್ ಮಾಡ್ತಾಯಿದ್ದೀರಾ. ಸೊ ಅದೇ ರೀತಿ ನಮಗೆ ಸಪೋರ್ಟ್ ಕೊಡಿ, ಇನ್ನೂ ಹೆಚ್ಚಾಗಿ ವ್ಯೂಸ್ ಕೊಡಿ, ಹೆಚ್ಚಾಗಿ ಸಾಂಗ್ನ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. Thank you sir.
ಇದಿಷ್ಟು ಕಲ್ಟ್ ಸಿನಿಮಾದ ನಟಿ ಮಲೈಕಾ ಅವರ ಮಾತುಗಳು. ಕ್ಯಾಂಪರ್ಸ್ ವೆಂಕಟೇಶ್ ಜೊತೆಗೆ ವಿಜಯ್ ಪಟೇದಾರ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.